ನಾವು ನಮ್ಮ ಗ್ಯಾಲಕ್ಸಿಯಲ್ಲಿ ಒಬ್ಬಂಟಿಯಾಗಿ ಜೀವಿಸುತ್ತಿದ್ದೇವೆಯೇ?
ಇಡೀ ಪ್ರಪಂಚದಲ್ಲಿ ನಾವು ಮಾತ್ರ ಜೀವಿಸುತ್ತಾ ಇರೋದಾ?
ವಿಜ್ಞಾನಿಗಳ ಮನಸ್ಸಿನಲ್ಲಿ ಈ ಪ್ರಶ್ನೆಗಳು ಶತಮಾನಗಳಿಂದ ಸುತ್ತುತ್ತಿವೆ. ಜೊತೆಗೆ ಎಲ್ಲೆಡೆ ಜನರ ಕಲ್ಪನೆಯಲ್ಲೂ ಈ ಯೋಚನೆ ತಿರುಗುತ್ತಿವೆ ಮತ್ತು ಈ ಅಜ್ಞಾತ ರಹಸ್ಯದ ಬಗ್ಗೆ ಲೆಕ್ಕವಿಲ್ಲದಷ್ಟು ಇತರ ಪ್ರಶ್ನೆಗಳನ್ನು ಕೂಡ ಹುಟ್ಟುಹಾಕುತ್ತದೆ. ಅನೇಕ ವಿಜ್ಞಾನಿಗಳು ಭೂಮಿಯು ಜೀವಕ್ಕೆ ಆತಿಥ್ಯ ವಹಿಸುವ ಏಕೈಕ ಸ್ಥಳವಲ್ಲ ಎಂದು ನಂಬುತ್ತಾರೆ. ಆದರೆ ಅಂದಾಜು ಎರಡು ಟ್ರಿಲಿಯನ್ ಗ್ಯಾಲಕ್ಸಿಗಳನ್ನು ಹೊಂದಿರುವ ನಮ್ಮ ವಿಶ್ವವು ಇಷ್ಟು ದೊಡ್ಡದಾಗಿದೆ ಎಂಬುದನ್ನು ಪರಿಗಣಿಸಿದರೆ ಬಹುಶಃ ಈ ಪ್ರಶ್ನೆ ಉತ್ತಮವೆಂದು ಅನಿಸುತ್ತದೆ. ನಾವು ಮಿಲ್ಕಿವೇ ಗ್ಯಾಲಕ್ಸಿಯಲ್ಲಿ ಒಬ್ಬಂಟಿಯಾಗಿದ್ದೇವೆ? ನಾಟಿಂಗ್ಹಾಮ್ ವಿಶ್ವವಿದ್ಯಾಲಯದ ಸಂಶೋಧಕರು ಆಸ್ಟ್ರೋಫಿಸಿಕ್ಸ್ ಜರ್ನಲ್ನಲ್ಲಿ ಪ್ರಕಟಿಸಿದ ಹೊಸ ಅಧ್ಯಯನದ ಪ್ರಕಾರ ಮಿಲ್ಕಿವೇ ಗ್ಯಾಲಕ್ಸಿಯಲ್ಲಿ ಮೂವತ್ತಾರು ಸಂವಹನ ನಡೆಸುವ ಬುದ್ಧಿವಂತ ಅನ್ಯಲೋಕದ ನಾಗರಿಕತೆಗಳಿಗೆ ನೆಲೆಯಾಗಿದೆ ಎಂದು ಹೇಳಲಾಗುತ್ತದೆ. ಆದರೆ ಅವರು ಈ ನಿರ್ದಿಷ್ಟ ಸಂಖ್ಯೆಗೆ ಹೇಗೆ ಬಂದರು ಎಂಬುದು ಸಂಪ್ರದಾಯವಾದಿ ಅಂದಾಜಾಗಿದೆ ಎಂದು ಅವರು ಹೇಳುತ್ತಾರೆ. ಬುದ್ಧಿವಂತ ಅನ್ಯಲೋಕದ ಜೀವಿಗಳು ಭೂಮಿಯ ಮೇಲೆ ಹೇಗೆ ರೂಪುಗೊಳ್ಳುತ್ತದೆಯೋ ಅದೇ ರೀತಿಯಲ್ಲಿ ಇತರ ಗ್ರಹಗಳಲ್ಲಿ ರೂಪುಗೊಳ್ಳುತ್ತವೆ ಎಂಬ ಊಹೆಯ ಆಧಾರದ ಮೇಲೆ ನಮ್ಮಂತಹ ಗ್ರಹವು ನಮ್ಮ ಸೂರ್ಯನಂತಹ ನಕ್ಷತ್ರವನ್ನು ಸುತ್ತುತ್ತದೆ ಎಂದು ನಾವು ಊಹಿಸಿದರೆ, ಅದು ಮಾನವರಂತೆಯೇ ತಾಂತ್ರಿಕವಾಗಿ ಮುಂದುವರಿದ ನಾಗರಿಕತೆಯನ್ನು ಹೊಂದಿದೆ ಎಂದು ನಾವು ಊಹಿಸಿದರೆ ಭೂಮಿಯು ವಿಶೇಷವಲ್ಲ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಬುದ್ಧಿವಂತ ಜೀವಿಗಳು ರೂಪುಗೊಳ್ಳಲು ಸರಿಸುಮಾರು ಐದು ಶತಕೋಟಿ ವರ್ಷಗಳು ಬೇಕಾಗುತ್ತದೆ. ಆ ಹೊತ್ತಿಗೆ ನಮ್ಮ ಮಿಲ್ಕಿವೇ ಗ್ಯಾಲಕ್ಸಿಯಲ್ಲಿ ಕನಿಷ್ಠ ಮೂವತ್ತಾರು ಭೂಮಿಯಂತಹ ನಾಗರಿಕತೆಗಳು ಉಂಟಾಗಿರಬಹುದು. ಅನ್ಯಲೋಕದ ಜೀವಿಗಳ ಹಿಂದಿನ ಲೆಕ್ಕಾಚಾರಗಳು ಡ್ರೇಕ್ ಸಮೀಕರಣವನ್ನು ಆಧರಿಸಿ ಇದು ಬುದ್ಧಿವಂತ ನಾಗರಿಕತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಲು ಅಗತ್ಯವಾದ ಏಳು ಅಂಶಗಳನ್ನು ಒಳಗೊಂಡಿದೆ. ಆದರೆ ಈ ಹೊಸ ವಿಧಾನದೊಂದಿಗೆ ಅಂದಾಜುಗಳು ಶೂನ್ಯದಿಂದ ಕೆಲವು ಶತಕೋಟಿ ನಾಗರಿಕತೆಗಳವರೆಗೆ ವ್ಯಾಪಕವಾಗಿ ಹರಡಿವೆ ಎಂದು ನಂಬುತ್ತಾರೆ. ಸಂಶೋಧಕರು ಹೊಸ ಡೇಟಾ ಮತ್ತು ಊಹೆಗಳನ್ನು ಬಳಸಿಕೊಂಡು ಸಮೀಕರಣವನ್ನು ಪರಿಷ್ಕರಿಸಿ ನಮ್ಮ ಗ್ಯಾಲಕ್ಸಿಯಲ್ಲಿ ಮೂವತ್ತಾರಕ್ಕೂ ಹೆಚ್ಚು ಬುದ್ಧಿವಂತ ನಾಗರಿಕತೆಗಳು ಜೀವಿಸಲು ಸಾಧ್ಯತೆಯಿದೆ ಅನ್ನುತ್ತಾರೆ. ಈ ನಾಗರಿಕತೆಗಳ ಸಂಖ್ಯೆಯನ್ನು ಸಂಪೂರ್ಣವಾಗಿ ಕಂಡುಹಿಡಿಯುವುದು ಬೇರೆಯದೇ ವಿಷಯವಾಗಿದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ, ಏಕೆಂದರೆ ಅವುಗಳು ನಮ್ಮಿಂದ ಸಾವಿರಾರು ಬೆಳಕಿನ ವರ್ಷಗಳ ದೂರದಲ್ಲಿವೆ. ಆದರೆ ನಮ್ಮ ಹತ್ತಿರದ ಪ್ರಾಕ್ಸಿಮಾ ಸೆಂಟುರಿ ಬಿಯನ್ನು ಅನ್ವೇಷಿಸುವ ಮೂಲಕ ಈ ಪ್ರಯಾಣವನ್ನು ಪ್ರಾರಂಭಿಸೋಣ. ಇದು ಅನ್ಯಲೋಕದ ಜೀವಿಗಳು ಆಶ್ರಯಿಸಬಹುದಾದ ನಮ್ಮ ಹತ್ತಿರದ ಬಾಹ್ಯ ಗ್ರಹವಾಗಿದೆ. ಈ ಕುತೂಹಲಕಾರಿ ಪ್ರಪಂಚವು ಪ್ರಾಕ್ಸಿಮಾ ಸೆಂಟುರಿಯ ವಾಸಯೋಗ್ಯ ವಲಯದೊಳಗೆ ಸುತ್ತುತ್ತದೆ. ಜೀವಿಗಳು ಜೀವಿಸಲು ಸಾಧ್ಯವಾಗುವ ಪ್ರದೇಶ ಅಥವಾ ಗೋಲ್ಡಿಲಾಕ್ ಝೋನ್ ಇದು ಈ ನಕ್ಷತ್ರದ ಸುತ್ತಲಿನ ಪ್ರದೇಶವಾಗಿದೆ. ಈ ವಲಯದಲ್ಲಿಯೇ ಗ್ರಹದ ಮೇಲ್ಮೈಯಲ್ಲಿ ನೀರು ಅಸ್ತಿತ್ವದಲ್ಲಿರಲು ತುಂಬಾ ಪರ್ಫೆಕ್ಟ್ ಆದ ಸ್ಥಳವಾಗಿದೆ. ಎಲ್ಲಾದರೂ ಇಲ್ಲಿಗೆ ಬದಲಾದರೆ ತಾಪಮಾನವು ಸೂಕ್ತವಲ್ಲ. ಇಲ್ಲಿಂದ ಇಲ್ಲಿಗೆ ಬದಲಾದರೆ ಬಿಸಿ ಕಡಿಮೆಯಾಗಿ ಹಿಮಾವೃತಗೊಳ್ಳುವ ಸಾಧ್ಯತೆ ಅಧಿಕವಾಗಿದೆ. ಗೋಲ್ಡಿಲಾಕ್ ಝೋನ್ನ ತಾಪಮಾನದ ವ್ಯಾಪ್ತಿಯು ಜೀವಕ್ಕೆ ಸಂಭಾವ್ಯತೆಯನ್ನು ನೀಡುತ್ತದೆ. ಇಲ್ಲಿ ಜೀವಿಗಳು ಅಭಿವೃದ್ಧಿ ಹೊಂದಲು ಸಾಧ್ಯವಿದೆ ಎಂದು ನಮಗೆ ತಿಳಿಯುತ್ತದೆ. Proxima Centauri b ಸುಮಾರು ಒಂದು ಪಾಯಿಂಟ್ ಹದಿನೇಳು ಭೂಮಿಯ ದ್ರವ್ಯರಾಶಿಯೊಂದಿಗೆ ಗಾತ್ರದಲ್ಲಿ ಭೂಮಿಗೆ ಹೋಲುತ್ತದೆ.
ಇದು ನಮ್ಮ ಪ್ರಪಂಚಕ್ಕಿಂತ ವ್ಯಾಸದಲ್ಲಿ ಕೇವಲ ಹತ್ತು ಪರ್ಸೆಂಟ್ ದೊಡ್ಡದಾಗಿದೆ ಎಂದು ಸೂಚಿಸುತ್ತದೆ. ಗ್ರಹವು ಅಚ್ಚುಕಟ್ಟಾಗಿ ಲಾಕ್ ಆದ ಕಾರಣ ಗ್ರಹದ ಒಂದು ಬದಿಯು ಯಾವಾಗಲೂ ಸ್ಥಿರವಾದ ಹಗಲು ಬೆಳಕನ್ನು ಪಡೆಯುವ ನಕ್ಷತ್ರವನ್ನು ಎದುರಿಸುತ್ತದೆ ಮತ್ತು ಇನ್ನೊಂದು ಬದಿಯು ಶಾಶ್ವತ ಕತ್ತಲೆಯಲ್ಲಿದೆ. ಉಬ್ಬರವಿಳಿತವು ಬಿಸಿ ಸೂರ್ಯನಿಗೆ ಎದುರಾಗಿರುವ ಬದಿಯನ್ನು ಲಾಕ್ ಮಾಡುವುದರಿಂದ ಮೂರು ವಿಭಿನ್ನ ಹವಾಮಾನ ವಲಯಗಳು ಸಿಗಬಹುದು. ಪ್ರಾಕ್ಸಿಮಾ ಸೆಂಟುರಿ ಬಿಯಲ್ಲಿ ಅನ್ಯಲೋಕದ ಜೀವಿಗಳು ಅಸ್ತಿತ್ವದಲ್ಲಿದ್ದರೆ ವಾಸಯೋಗ್ಯ ವಲಯ ಅಚ್ಚುಕಟ್ಟಾಗಿ ಲಾಕ್ ಆಗಿರುವುದರಿಂದ ವಿಶಿಷ್ಟ ಪರಿಸ್ಥಿತಿಗಳು ನಿರ್ಮಾಣವಾಗುತ್ತದೆ. ನಿರಂತರವಾಗಿ ಬೆಳಕು ಬರುವ ಬದಿಯಲ್ಲಿ ಅಸಾಧಾರಣ ರೂಪಾಂತರಗಳು ರೂಪುಗೊಳ್ಳಲು ಕಾರಣವಾಗಬಹುದು. ನಕ್ಷತ್ರಗಳ ವಿಕಿರಣಕ್ಕೆ ನಿರಂತರ ಒಡ್ಡಿಕೊಳ್ಳುವಿಕೆಯನ್ನು ತಡೆದುಕೊಳ್ಳಲು ಜೀವರೂಪಗಳು ವಿಕಸನಗೊಂಡಿರಬಹುದು. ಬಹುಶಃ ರಕ್ಷಣಾತ್ಮಕ ಕಾರ್ಯವಿಧಾನಗಳನ್ನು ಅಭಿವೃದ್ಧಿಪಡಿಸಿರಬಹುದು ಅಥವಾ ಸ್ಥಿರ ಬೆಳಕನ್ನು ತಮ್ಮ ಅನುಕೂಲಕ್ಕೆ ಬಳಸಿಕೊಳ್ಳಬಹುದು. ಬಹುಶಃ ದ್ಯುತಿಸಂಶ್ಲೇಷಣೆಯಂತಹ ಪ್ರಕ್ರಿಯೆಗಳ ಮೂಲಕ ಡಾರ್ಕ್ ಸೈಡ್ನಲ್ಲಿ ಜೀವಿಗಳು ತೀವ್ರ ಶೀತ ಮತ್ತು ನಿರಂತರ ಕತ್ತಲೆಗೆ ಹೊಂದಿಕೊಳ್ಳಲೂಬಹುದು. ಬಹುಶಃ ಭೂಶಾಖದ ಶಕ್ತಿ ಅಥವಾ ನಕ್ಷತ್ರದ ಬೆಳಕಿನಿಂದ ಭಿನ್ನವಾದ ಇತರ ರೀತಿಯ ಶಾಖವನ್ನು ಅವಲಂಬಿಸಿ ಈಗ ಬದುಕಲೂಬಹುದು. ಪ್ರಾಕ್ಸಿಮಾ ಸೆಂಟುರಿ ಬಿಯಲ್ಲಿ ಬುದ್ಧಿವಂತ ಅನ್ಯಲೋಕದ ಜೀವಿಗಳು ಅಸ್ತಿತ್ವದಲ್ಲಿದ್ದರೆ ಇದರ ಪರಿಣಾಮಗಳು ಮೊದಲು ಆಶ್ಚರ್ಯಕರವಾಗಿರುತ್ತವೆ ಎಂದು ಅದು ಸೂಚಿಸುತ್ತದೆ. ಮಿಲ್ಕಿವೇ ಗ್ಯಾಲಕ್ಸಿಯು ಅಂದಾಜು ನಾನೂರು ಶತಕೋಟಿ ನಕ್ಷತ್ರಗಳನ್ನು ಹೊಂದಿದೆ ಎಂದು ಪರಿಗಣಿಸಿದರೆ ಗ್ಯಾಲಕ್ಸಿ ಮೊತ್ತವಾಗಿ ಹಲವು ಬುದ್ಧಿವಂತ ಜೀವಿಗಳು ಜೀವಿಸೋದು ಸಾಮಾನ್ಯವಾಗಿದೆ ಅನ್ನುತ್ತಾರೆ. ಬುದ್ಧಿವಂತ ಜೀವಿಗಳನ್ನು ಹೊಂದಿರುವ ಎರಡು ಗ್ರಹಗಳು ನೆರೆಹೊರೆಯವರಾಗಿರುವ ಸಾಧ್ಯತೆಗಳು ಬಹಳ ಕಡಿಮೆ ಎಂದು ಖಗೋಳಶಾಸ್ತ್ರೀಯವಾಗಿ ಹೇಳುತ್ತದೆ. ಎಲ್ಲಾದರೂ ಈ ನೆರೆಹೊರೆಯ ಜೀವಿಗಳ ಜೊತೆ ನಾವು ಸಂಪರ್ಕವನ್ನು ಮಾಡಿಕೊಂಡರೆ ಅನ್ಯಲೋಕದ ನಾಗರಿಕತೆಗಳ ನಡುವಿನ ಬಾಹ್ಯಾಕಾಶ ಪ್ರಯಾಣದ ಸ್ವರೂಪದ ಬಗ್ಗೆ ಈ ಆವಿಷ್ಕಾರವು ಸುಳಿವುಗಳನ್ನು ಒದಗಿಸಬಹುದು ಎಂದು ಹೇಳುತ್ತಾರೆ. ಹೆಚ್ಚು ಮುಂದುವರಿದ ಅನ್ಯಲೋಕದ ಸಮಾಜಕ್ಕೂ ಕೂಡ ಅಂತರತಾರಾ ಪ್ರಯಾಣವು ನಾವು ಭಾವಿಸಿದ್ದಕ್ಕಿಂತ ಭಾರೀ ದೊಡ್ಡ ಸವಾಲಾಗಿದೆ ಎಂದು ಅದು ಸೂಚಿಸುತ್ತದೆ.
ಈ ಸನ್ನಿವೇಶದಲ್ಲಿ ಒಂದಾ ಅವರು ತಾಂತ್ರಿಕವಾಗಿ ಕಡಿಮೆ ಮುಂದುವರೆದಿದ್ದಾರೆ. ನಾವು ಮಾನವಕುಲ ಮೊದಲ ಅಂತರತಾರಾ ಸಂದರ್ಶಕರು ಎಂದು ಪರಿಗಣಿಸಲು ಕೂಡ ಸಾಧ್ಯವಿದೆ. ನಾವು ಅವರ ಗ್ರಹಕ್ಕೆ ಭೇಟಿ ನೀಡುವ ಅನ್ಯಗ್ರಹ ಜೀವಿಗಳಾಗಿರಲೂಬಹುದು. ಆದರೆ ನಾವು ತುಂಬಾ ದೂರ ಹೋಗುವ ಮೊದಲು ಈ ವಿಚಾರಗಳು ಸಂಪೂರ್ಣವಾಗಿ ಊಹಾತ್ಮಕವಾಗಿವೆ ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಮುಂದಕ್ಕೆ ಅನ್ಯಲೋಕದ ಜೀವಿಗಳನ್ನು ಹೋಸ್ಟ್ ಮಾಡುವ ಮತ್ತೊಂದು ಕುತೂಹಲಕಾರಿ ಗ್ರಹ ಕೆಪ್ಲರ್ ಸಿಕ್ಸ್ಟಿ ಟೂ ಇ. ಇದು ಸುಮಾರು ಸಾವಿರದ ಇನ್ನೂರು ಬೆಳಕಿನ ವರ್ಷಗಳ ದೂರದಲ್ಲಿರುವ ಒಂದು ಸೂಪರ್ಜೈಂಟ್ ಎಕ್ಸೋಪ್ಲಾನೆಟ್ ಆಗಿದೆ. ಮತ್ತು ಈ ಎಕ್ಸೋಪ್ಲಾನೆಟ್ ಏಕೆ ತುಂಬಾ ಆಸಕ್ತಿದಾಯಕವಾಗಿದೆ ಎಂಬುದು ನೋಡೋಣ. ಇದು ಭೂಮಿಯ ಗಾತ್ರಕ್ಕಿಂತ ಸರಿಸುಮಾರು ಒಂದು ಪಾಯಿಂಟ್ ಆರು ಪಟ್ಟು ದೊಡ್ಡದಾಗಿದ್ದು, ಇದು ಇದೇ ರೀತಿಯ ದ್ರವ್ಯರಾಶಿ ಮತ್ತು ಗುರುತ್ವಾಕರ್ಷಣೆಯನ್ನು ಹೊಂದಿರಬಹುದು ಎಂದು ಸೂಚಿಸುತ್ತದೆ. ಇದು ಸೂರ್ಯನಿಗಿಂತ ಚಿಕ್ಕದಾಗಿದೆ ಮತ್ತು ತಂಪಾಗಿರುವ ತನ್ನ ನಕ್ಷತ್ರದ ವಾಸಯೋಗ್ಯ ವಲಯದೊಳಗೆ ಸುತ್ತುತ್ತದೆ, ದ್ರವ ನೀರಿಗೆ ಸೂಕ್ತವಾದ ಪರಿಸ್ಥಿತಿಗಳನ್ನು ಸೃಷ್ಟಿಸುತ್ತದೆ. ಕೆಪ್ಲರ್ ಸಿಕ್ಸ್ಟಿ ಟೂ ಇ ನೀರಿನ ಪ್ರಪಂಚವಾಗಿರಬಹುದು ಎಂಬ ಬಲವಾದ ಊಹೆಯಿದೆ. ಇದರರ್ಥ ಕೆಪ್ಲರ್ ಸಿಕ್ಸ್ಟಿ ಟೂ ಇ ವಾತಾವರಣವನ್ನು ಹೊಂದಿದ್ದರೆ ಅಲ್ಲಿ ವಿವಿಧ ರೀತಿಯ ಜಲಚರಗಳು ಅಸ್ತಿತ್ವದಲ್ಲಿರಬಹುದು. ಇದು ತುಂಬಾ ಮೋಡ ಕವಿದ, ಬೆಚ್ಚಗಿನ ಮತ್ತು ಆರ್ದ್ರತೆಯಿಂದ ಕೂಡಿದ್ದು ಧ್ರುವಗಳವರೆಗೆ ವಿಸ್ತರಿಸುತ್ತದೆ ಎಂದು ಭಾವಿಸಲಾಗಿದೆ. ಈ ಪ್ರದೇಶಗಳು ನಿಜವಾಗಿಯೂ ನೀರಿನ ಪ್ರಪಂಚವಾಗಿದ್ದರೆ ಇದು ನಾಗರಿಕತೆಯ ಅಭಿವೃದ್ಧಿಯನ್ನು ಹೆಚ್ಚು ಸವಾಲಿನದ್ದಾಗಿಸಬಹುದು. ಆದರೆ ಇದು ಮುಂದುವರಿದ ಸಮುದ್ರ ಜೀವಿಗಳ ಸಾಧ್ಯತೆಯನ್ನು ನಿರಾಕರಿಸುವಂತಿಲ್ಲ. ಕೆಪ್ಲರ್ ಸಿಕ್ಸ್ಟಿ ಟು ಇ ಇಲ್ಲಿನ ಜೀವನದ ಪರಿಕಲ್ಪನೆಯು ಇನ್ನೂ ಊಹಾತ್ಮಕವಾಗಿದೆ, ಆದರೆ ಈ ಭರವಸೆಯ ಗುಣಲಕ್ಷಣಗಳಿಂದಾಗಿ ಅನ್ಯಲೋಕದ ಜೀವಿಗಳ ಹುಡುಕಾಟದಲ್ಲಿ ಇದು ಕೂಡ ಒಂದು ಅಗ್ರ ಅಭ್ಯರ್ಥಿಯಾಗಿದೆ. ಆದರೂ ಭೂಮಿಯಿಂದ ಇದರ ಹೆಚ್ಚಿನ ಅಂತರವು ಈ ಸಾಧ್ಯತೆಗಳನ್ನು ದೃಢೀಕರಿಸಲು ನಮ್ಮ ಪ್ರಸ್ತುತ ತಂತ್ರಜ್ಞಾನದೊಂದಿಗೆ ಅದನ್ನು ವಿವರವಾಗಿ ಅಧ್ಯಯನ ಮಾಡಲು ನಮಗೆ ಅವಕಾಶ ನೀಡುವುದಿಲ್ಲ. ಮುಂದಕ್ಕೆ Gliese six six seven C C ಮತ್ತೊಂದು ಸೂಪರ್ ಅರ್ತ್. ಇದರ ಬಗ್ಗೆ ನೋಡುವುದಾದರೆ, ಅನ್ಯಲೋಕದ ಜೀವಿಗಳನ್ನು ಆತಿಥ್ಯ ವಹಿಸಲು ಸಾಮರ್ಥ್ಯವಿರುವ ಈ ಗ್ರಹವು ಭೂಮಿಗಿಂತ ಒಂದು ಪಾಯಿಂಟ್ ಏಳು ಪಟ್ಟು ವ್ಯಾಸವನ್ನು ಹೊಂದಿದೆ ಮತ್ತು ಇದು ಸುಮಾರು ಇಪ್ಪತ್ತಮೂರು ಬೆಳಕಿನ ವರ್ಷಗಳ ದೂರದಲ್ಲಿದೆ. ಗ್ಲೀಸ್ ಸಿ ಸಿ ಗ್ರಹವು ತ್ರಿವಳಿ ನಕ್ಷತ್ರ ವ್ಯವಸ್ಥೆಯ ಭಾಗವಾಗಿದೆ. ಇದರರ್ಥ ನೀವು ಗ್ರಹದ ಮೇಲೆ ನಿಂತರೆ ಆಕಾಶದಲ್ಲಿ ಮೂರು ಸೂರ್ಯಗಳನ್ನು ನೋಡಬಹುದಾಗಿದೆ. ಹಾಹಾ. ಇದರ ಆತಿಥೇಯ ನಕ್ಷತ್ರವು ಸೂರ್ಯನ ಮೂರನೇ ಒಂದು ಭಾಗದಷ್ಟು ದ್ರವ್ಯರಾಶಿಯನ್ನು ಹೊಂದಿರುವ ಕೆಂಪು ಕುಬ್ಜವಾಗಿದೆ. ಇದರ ಪರಿಣಾಮವಾಗಿ ಗ್ಲೀಸ್ ಸಿ ಸಿ ಗ್ರಹದ ನಕ್ಷತ್ರಗಳು ನೂರೈವತ್ತು ಶತಕೋಟಿ ವರ್ಷಗಳವರೆಗೆ ಜೀವಿಸಬಹುದು. ಅಂದರೆ ಸೂರ್ಯನ ಜೀವಿತಾವಧಿಗಿಂತ ಹದಿನೈದು ಪಟ್ಟು ಹೆಚ್ಚು ಬದುಕಲು ಸಾಧ್ಯವಿದೆ. ಗ್ಲೀಸ್ ಸಿ ಸಿಯಲ್ಲಿ ಅನ್ಯಲೋಕದ ಜೀವಿಗಳು ಪ್ರಸ್ತುತ ಅಸ್ತಿತ್ವದಲ್ಲಿಲ್ಲದಿದ್ದರೂ ಕೂಡ ನೂರೈವತ್ತು ಶತಕೋಟಿ ವರ್ಷಗಳ ವ್ಯವಸ್ಥೆಯ ಸಂಭಾವ್ಯ ಜೀವಿತಾವಧಿಯು ಜೀವವು ಹೊರಹೊಮ್ಮಲು ಮತ್ತು ವಿಕಸನಗೊಳ್ಳಲು ವಿಸ್ತೃತ ವಿಂಡೋವನ್ನು ನೀಡುತ್ತದೆ. ಈ ದೀರ್ಘಾವಧಿಯ ಸ್ಥಿರತೆಯ ಅವಧಿಯು ನಮ್ಮ ಸ್ವಂತ ಸೂರ್ಯನಿಗಿಂತ ಹೆಚ್ಚಿನದನ್ನು ಮೀರಿದೆ. ಗ್ರಹದ ಇತಿಹಾಸದಲ್ಲಿ ನಂತರದ ಹಂತದಲ್ಲಿ ಸಂಕೀರ್ಣ ಜೀವ ರೂಪಗಳು ಅಭಿವೃದ್ಧಿ ಹೊಂದಲು ಸಾಕಷ್ಟು ಸಮಯವನ್ನು ಒದಗಿಸುತ್ತದೆ. ಕೆಂಪು ಕುಬ್ಜ ನಕ್ಷತ್ರವನ್ನು ಸುತ್ತುವ ಐದು ಇತರ ಗ್ರಹಗಳಲ್ಲಿ Gliese six six seven C C ಕೂಡ ಒಂದಾಗಿದೆ. ಅವುಗಳಲ್ಲಿ ಮೂರು ವಾಸಯೋಗ್ಯ ವಲಯಗಳಿವೆ. ಇದು ಈ ವ್ಯವಸ್ಥೆಯನ್ನು ಅನ್ಯಲೋಕದ ಜೀವಿತಾವಧಿಗೆ ಪ್ರಧಾನ ಅಭ್ಯರ್ಥಿಯನ್ನಾಗಿ ಮಾಡುತ್ತದೆ. ಆದರೆ ಜೀವನವು ನಿಜವಾಗಿಯೂ ಅಸ್ತಿತ್ವದಲ್ಲಿದೆಯೇ ಎಂಬುದು ನಿಗೂಢವಾಗಿಯೇ ಉಳಿದಿದೆ. ಪ್ರಸ್ತುತ ನಾವು ಪತ್ತೆಹಚ್ಚುವ ತಂತ್ರಜ್ಞಾನದ ಕೊರತೆಯಿಂದಾಗಿ ಗ್ಲೀಸ್ ಸಿಕ್ಸ್ ಸಿಕ್ಸ್ ಸೆವೆನ್ ಸಿಸಿಯಂತಹ ಬಾಹ್ಯ ಗ್ರಹಗಳ ಅಧ್ಯಯನವು ಖಗೋಳಶಾಸ್ತ್ರಜ್ಞರಿಗೆ ಜೀವಗಳು ಯಾವ ಪರಿಸ್ಥಿತಿಗಳಲ್ಲಿ ಉದ್ಭವಿಸಬಹುದು ಮತ್ತು ನಮ್ಮ ಗ್ಯಾಲಕ್ಸಿಯಲ್ಲಿ ವಾಸಯೋಗ್ಯ ಪ್ರಪಂಚಗಳು ಎಷ್ಟು ಸಾಮಾನ್ಯವಾಗಿರಬಹುದು ಎಂಬುದನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇದರ ಜೊತೆ ಇನ್ನೂ ಹೆಚ್ಚು ಆಕರ್ಷಕ ಅನ್ಯಲೋಕದ ಜಗತ್ತು ಮತ್ತು ಹಿಸ್ಟ್ರಿ ಜೊತೆಗೆ ವಿಜ್ಞಾನ ಮತ್ತು ಹೆಚ್ಚು ಕುತೂಹಲಕಾರಿ ವಿಷಯವನ್ನು ತಿಳಿಯಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಲು ಮರೆಯದಿರಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡಲು ಪ್ರೋತ್ಸಾಹವಾಗುತ್ತದೆ. ಮುಂದಕ್ಕೆ ನಮ್ಮ ಪ್ರಯಾಣ ಕೆಪ್ಲರ್ ಟ್ವೆಂಟಿ ಟೂ ಬಿ ಎಂಬ ಸೂಪರ್ ಅರ್ತ್ನ ಜೊತೆಯಾಗಿರುತ್ತದೆ. ಇದು ಮತ್ತೊಂದು ಆಕರ್ಷಕ ಅನ್ಯಲೋಕದ ಜಗತ್ತು ಮತ್ತು ಇದು ಸುಮಾರು ಭೂಮಿಯ ವ್ಯಾಸದ ನಾಲ್ಕು ಪಟ್ಟು ಹೆಚ್ಚು ದೊಡ್ಡದಾಗಿದೆ. ಈ ಗ್ರಹದ ಸಂಯೋಜನೆಯು ಇನ್ನೂ ಚರ್ಚೆಯ ವಿಷಯವಾಗಿದೆ. ಇದು ವಿಶಾಲವಾದ ಸಾಗರದಲ್ಲಿ ಆವರಿಸಿರಬಹುದು ಅಥವಾ ಅದು ಅನಿಲರೂಪದ್ದಾಗಿರಬಹುದು, ಆದರೆ ಇದು ಸಾಗರದ ಪ್ರಪಂಚವಾಗಿದ್ದರೆ ಕೆಪ್ಲರ್ ಯೋಜನೆಯಲ್ಲಿ ಭಾಗಿಯಾಗಿರುವ ಕೆಲವು ವಿಜ್ಞಾನಿಗಳು ಸೂಚಿಸಿದಂತೆ ಅಂತಹ ಪರಿಸರದಲ್ಲಿ ಜೀವವು ಅಸ್ತಿತ್ವದಲ್ಲಿರಬಹುದು. ಸಾಗರ ಪ್ರಪಂಚದ ಕಲ್ಪನೆಯು ವಿಶೇಷವಾಗಿ ಆಸಕ್ತಿದಾಯಕವಾಗಿದೆ, ಏಕೆಂದರೆ ಇದು ಜಲಚರ ಜೀವಿಗಳ ರೂಪಗಳ ಸಾಧ್ಯತೆಯನ್ನು ತೋರುತ್ತದೆ. ಆದರೆ ಕೆಪ್ಲರ್ ಟ್ವೆಂಟಿ ಟೂ ಬಿಯಿಂದ ನಮ್ಮನ್ನು ಬೇರ್ಪಡಿಸುವ ಸುಮಾರು ಆರುನೂರ ನಲವತ್ತು ಬೆಳಕಿನ ವರ್ಷಗಳು ದಿಗ್ಭ್ರಮೆಗೊಳಿಸುವ ಅಂತರದೊಂದಿಗೆ ಇದು ಹಿಂದಿನ ಮತ್ತು ಪ್ರಸ್ತುತ ತಂತ್ರಜ್ಞಾನ ಬಳಸಿಕೊಂಡು ನೇರ ಪರಿಶೋಧನೆಗೆ ನಮ್ಮ ವ್ಯಾಪ್ತಿಯು ಬಲುದೂರ ದಾಟಬೇಕಾಗಿ ಬರಬಹುದು.
ಕೆಪ್ಲರ್ ಟ್ವೆಂಟಿ ಟು ಬಿಯಲ್ಲಿ ಎಲ್ಲಾದರೂ ಮುಂದುವರಿದ ಅನ್ಯಲೋಕದ ನಾಗರಿಕತೆಯು ಭೂಮಿಯನ್ನು ಗುರಿಯಾಗಿಟ್ಟುಕೊಂಡು ಅತ್ಯಾಧುನಿಕ ದೂರದರ್ಶಕಗಳ ಮೂಲಕ ನಮ್ಮನ್ನು ಇಣುಕಿ ನೋಡಿದರೆ ಅದು ಸಾವಿರದ ಮುನ್ನೂರ ಎಂಬತ್ತನಾಲ್ಕರ ಮಧ್ಯಕಾಲೀನ ಯುಗವನ್ನು ನೋಡಲು ಸಾಧ್ಯವಾಗಬಹುದು. ಈ ವಿಳಂಬವು ಯಾಕೆಂದರೆ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಚಲಿಸುವ ವಸ್ತು ಎಂದರೆ ಅದು ಬೆಳಕು ಆಗಿರುತ್ತದೆ. ಈ ಬೆಳಕು ನಮ್ಮ ಪ್ರಪಂಚದಿಂದ ಅವರ ಪ್ರಪಂಚಕ್ಕೆ ಪ್ರಯಾಣಿಸಲು ಆರುನೂರ ನಲವತ್ತು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಈ ಆರುನೂರ ನಲವತ್ತು ಬೆಳಕಿನ ವರ್ಷಗಳು ಇಷ್ಟು ವಿಶಾಲವಾಗಿದ್ದರೂ ಕೂಡ ನಮ್ಮ ಗ್ಯಾಲಕ್ಸಿಯನ್ನು ತುಲನೆ ಮಾಡಿದಾಗ ಬರೀ ಒಂದು ಪರ್ಸೆಂಟ್ಗಿಂತಲೂ ಕಡಿಮೆ ಎಂದು ತೋರುತ್ತದೆ. ನಮ್ಮ ಗ್ಯಾಲಕ್ಸಿಯ ವಿಸ್ತೀರ್ಣ ಒಂದು ಲಕ್ಷ ಬೆಳಕಿನ ವರ್ಷಗಳು. ಈ ದಿಗ್ಭ್ರಮೆಗೊಳಿಸುವ ದೂರ ನಮ್ಮನ್ನು ಒಮ್ಮೆಗೆ ಸ್ತಬ್ಧಗೊಳಿಸುತ್ತದೆ. ನಮ್ಮ ಬಾಹ್ಯಗ್ರಹಗಳ ಪರಿಶೋಧನೆಯು ಅಲ್ಲಿ ಅಸ್ತಿತ್ವದಲ್ಲಿರಬಹುದಾದ ಸಂಭಾವ್ಯ ವಾಸಯೋಗ್ಯ ಪ್ರಪಂಚಗಳ ಒಂದು ಸಣ್ಣ ಭಾಗವನ್ನು ಇನ್ನೂ ಕೂಡ ತಲುಪಲು ನಮಗೆ ಸಾಧ್ಯವಾಗಲಿಲ್ಲ. ಕೆಪ್ಲರ್ ಬಾಹ್ಯಾಕಾಶ ದೂರದರ್ಶಕದ ಅಂದಾಜುಗಳು ಸೂಚಿಸುವಂತೆ ನಮ್ಮ ಗ್ಯಾಲಕ್ಸಿಯೊಳಗೆ ಮಾತ್ರ ಮುನ್ನೂರು ಮಿಲಿಯನ್ ಸಂಭಾವ್ಯ ವಾಸಯೋಗ್ಯ ಗ್ರಹಗಳು ಇರಬಹುದು ಎಂದು ಸೂಚಿಸುತ್ತದೆ. ನಮ್ಮ ಗ್ಯಾಲಕ್ಸಿಯಲ್ಲಿ ಬರೀ ಮೂವತ್ತಾರು ಸಂಭಾವ್ಯ ಅನ್ಯಲೋಕದ ನಾಗರಿಕತೆಗಳು ಇದೆ ಅನ್ನುವ ಅಂದಾಜು ಇದು ಬರೀ ಸಂಪ್ರದಾಯವಾದಿಗಳ ವಾದವೆಂದು ತೋರುತ್ತದೆ. ವೀಕ್ಷಿಸಬಹುದಾದ ವಿಶ್ವದಲ್ಲಿ ಅಂದಾಜು ಎರಡು ಟ್ರಿಲಿಯನ್ ಗ್ಯಾಲಕ್ಸಿಗಳಿವೆ. ಪ್ರತಿ ಗ್ಯಾಲಕ್ಸಿಯಲ್ಲಿ ಬರೀ ಒಂದು ನಾಗರಿಕತೆಗಳು ವಾಸಿಸುತ್ತದೆ ಎಂದು ನಾವು ಊಹಿಸಿದರೂ ಕೂಡ ಎರಡು ಟ್ರಿಲಿಯನ್ ನಾಗರಿಕತೆಗಳು ವಾಸಿಸಬಹುದು ಎಂದು ಅಂದಾಜಿಸಬಹುದು. ಈ ಸಂಖ್ಯೆಗಳನ್ನು ನೋಡುತ್ತಿರುವಾಗ ನಮ್ಮ ನಾಗರಿಕತೆಯು ವಿಶಾಲವಾದ ಕಾಸ್ಮಿಕ್ ದೃಷ್ಟಿಕೋನದಿಂದ ನೋಡಿದಾಗ ಕೇವಲ ಒಂದು ಸಣ್ಣ ಚುಕ್ಕೆಯಾಗಿದೆ ಎಂದು ಅರಿತುಕೊಳ್ಳುವುದು ನಿಜವಾದ ವಿನಮ್ರಭಾವವಾಗಿದೆ. ನಾವು ನಕ್ಷತ್ರಗಳತ್ತ ನೋಡುವಾಗ ಈ ಕಾಸ್ಮಿಕ್ ಸಾಧ್ಯತೆಗಳ ಸಮುದ್ರದಲ್ಲಿ ನಾವು ಯಾವ ಪರಂಪರೆಯನ್ನು ಬಿಡುತ್ತೇವೆ ಎಂದು ನಾವು ನಮ್ಮನ್ನು ಕೇಳಿಕೊಳ್ಳೋದು ಉತ್ತಮವಾಗಿದೆ. ಸಣ್ಣ ಎಕರೆ ಭೂಮಿಗಾಗಿ ಅಹಮ್ಮು ಅಹಂಕಾರದಲ್ಲಿ ರಕ್ತ ಚೆಲ್ಲುತ್ತಿರುವಾಗ ನಾವು ನಮ್ಮ ಸಣ್ಣತನವನ್ನು ತಿಳಿಯೋದು ಅತಿ ಮುಖ್ಯವಾಗಿದೆ. ಕೊನೆಗೊಳಿಸುತ್ತಾ ಮತ್ತೊಮ್ಮೆ ಭೇಟಿಯಾಗೋಣ ಇನ್ನೊಂದು ಆಕರ್ಷಕ ವಿಡಿಯೋದಲ್ಲಿ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಲು, ಸಬ್ಸ್ಕ್ರೈಬ್ ಮಾಡಲು, ಇತರರಿಗೆ ಶೇರ್ ಮಾಡಲು ಮರೆಯದಿರಿ.